ಈಗಾಗಲೇ ನಮ್ಮ ಸಹೋದರರು ಎಲ್ಲರೂ ಮಾತಾಡಿದ್ದಾರೆ. ನನಗೊಂದು ಕೆಲವು ಪಾಯಿಂಟ್ಗಳಿದೆ, ನಾನು ಅದನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ನಮಗೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಇಟ್ಟಿರೋದಕ್ಕೆ ಯಾವುದೇ ಆಕ್ಷೇಪ ಇಲ್ಲ. ಆದರೆ ಆ ಪುತ್ಥಳಿ ಇಟ್ಟಿರೋ ಬಗ್ಗೆ, ಆ ಪುತ್ಥಳಿ ಇಟ್ಟಿರೋ ರೀತಿ, ಯಾವಾಗ ಇಟ್ಟರು, ಏನು ಮಾಡಿದ್ರು, ಯಾರು ಬಂದು ಇಟ್ಟರು, ಯಾಕೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಯಾರು ದಲಿತ ನಾಯಕರಿಲ್ವಾ, ದಲಿತರಿಲ್ವಾ, ಯಾಕೆ ನಾವು ಪುತ್ಥಳಿ ಇಡಬಾರ್ದಾ? ಇಲ್ಲಿ ಇವಾಗ ನಮ್ಮ ಸಹೋದರರು ಅಲ್ಲಿ ಧರಣಿ ಮಾಡ್ತಿದ್ದಾರಲ್ವಾ, ಅವ್ರು ಯಾಕೆ ಇಡಬಾರ್ದು? ಆ ಅದಕ್ಕೆ ನಾವು ನಾವು ಕ್ವಶನ್ ಮಾಡ್ತಾ ಇದೀವಿ ಹೊರತು ಅಲ್ಲಿ ಪುತ್ಥಳಿ ಇಟ್ಟಿರೋ ಬಗ್ಗೆ ನಮ್ಗೆ ಯಾವುದೇ ಪ್ರಶ್ನೆ ಇಲ್ಲ. ಅಲ್ಲಿ ಪುತ್ಥಳಿ ಇಡೋ ಬಗ್ಗೆ ನಮ್ಗೆ ಯಾವುದೇ ತಕರಾರು ಇಲ್ಲ. ನನ್ನ ಎರಡನೇ ಪಾಯಿಂಟ್, ನಿನ್ನೆ ಬಂದು ಯಾರೋ ಪುಣ್ಯಾತ್ಮನು ಏನೇನೋ ಮಾತಾಡ್ಕೊಂಡು ಹೋಗಿದಾರಂತೆ. ಅವರು ಲಾಯರ್ ಅಂತೆ, ಓದ್ಕೊಂಡಿದಾರಂತೆ. ಆದರೆ ಅವ್ರು ಮಾತಾಡಿರೋ ರೀತಿ ನೋಡಿದ್ರೆ ಅವ್ರು ಲಾಯರ ನಿಜವಾಗ್ಲೂ ಓದ್ಕೊಂಡಿದಾರ ಅಂತ ನಮ್ಗೆ ಅನ್ಸೋದಿಲ್ಲ. ಸ್ವಾಮಿ, ನಮ್ಮ ಕ್ಷೇತ್ರದ ಶಾಸಕರು ಎಂಥ ಜ್ಞಾನಿ, ಎಂಥ ಅವರು ಫ್ಯೂಚರ್ ಪ್ಲಾನಿಂಗ್ ಇರುವಂಥ ಲೀಡರ್ ಅಂತ ನಮ್ಗಿಲ್ಲಿ ಗೊತ್ತು. ಅವರು ನಮ್ಗೆ ನಮ್ಮ ದಲಿತರಿಗೆ ಮಾಡಿರೋ ಕೆಲಸಗಳು ಬೇರೆ ಯಾವ ಶಾಸಕರು, ಸಚಿವರು ಎಲ್ಲೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಡೆವಲಪ್ ಮಾಡಿದ್ದಾರೆ, ಅಷ್ಟು ಮಾಡ್ಕೊಂಡಿದ್ದಾರೆ. ಇದರಲ್ಲಿ ನಮ್ಮ ಶಾಸಕರು ಮಾಡ್ತಾ ಇರುವಂಥ ಅಭಿವೃದ್ಧಿ ಕೆಲಸಗಳು, ಅಭಿವೃದ್ಧಿ ಕೆಲಸಗಳನ್ನ ಹೆಂಗೆ ತಡಿಬೇಕು ಅಂತ ಪಾಪ ಜಾಸ್ತಿ ತಲೆ ಕೆಡ್ಸ್ಕೊಂಡೋಗಿದ್ದಾರೆ. ಅವ್ರು ಬೇರೆ ಏನು ಆಪ್ಷನ್ ಸಿಕ್ಕಿಲ್ಲ. ಅದಕ್ಕೆ ಅಂಬೇಡ್ಕರ್ ಅನ್ನೋ ಮಹಾ ಹೆಸರನ್ನು ಇಟ್ಕೊಂಡು, ಅಂಬೇಡ್ಕರ್ ಅನ್ನೋ ಮಹಾ ವ್ಯಕ್ತಿಯ ಹೆಸರನ್ನು ಇಟ್ಕೊಂಡು ಅದರಲ್ಲಿ ರಾಜಕೀಯ ಮಾಡೋಣ, ಅದರಲ್ಲಿ ಇವ್ರನ್ನ ಮುನ್ನಡೆಸೋಣ ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೀರಾ. ಅದನ್ನ ದಯವಿಟ್ಟು ನಿಲ್ಲಿಸ್ಕೊಳ್ಳಿ. ನೀವು ಎಷ್ಟೇ ಆನೆಗೆ ಎಷ್ಟೇ ಕಲ್ಲೆರ್ಸಿದ್ರು ಅದು ಮುಂದೆ ಹೋಗ್ತಾನೆ ಇರುತ್ತೆ, ಅದ್ರ ದಾರಿ ನಿಲ್ಸಲ್ಲ. ಆನೆ ನಡೆದಿದ್ದೇ ದಾರಿ. ನೀವು ಹರಿರಾಮನವರೇ, ನಿಮ್ಮ ನಾಲಿಗೆ ನೀವೇನ್ ಮಾತಾಡ್ತೀರಾ ಅನ್ನೋದನ್ನ ಸ್ವಲ್ಪ ನಿಮಗೆ ಜ್ಞಾನ ಇಟ್ಕೊಂಡು ಮಾತಾಡಿ. ನಾವು ಮಾತಾಡ್ಬೋದು, ನಾ ನೀವೇನ್ ಮಾತಾಡಿದ್ರು ಅದಕ್ಕಿಂತ ಚೆನ್ನಾಗಿ ಮಾತಾಡ್ಬೋದು. ಆದರೆ ನಾವು ಆ ಸ್ಟೇಜ್ಗೆ ಹೋಗಲ್ಲ. ಯಾಕಂದ್ರೆ ನಮಗೆ ನಮ್ಮ ನಾಯಕರು ಇಲ್ಲಿ ನಮ್ಮ ನಮಗೆ ಅಂತ ಬೆಳವಣಿಗೆ ಮಾಡಿಕೊಟ್ಟಿಲ್ಲ. ದಯವಿಟ್ಟು ನೀವೇನು ಮಾತಾಡ್ತೀರೋ ಸ್ವಲ್ಪ ಪರಿಜ್ಞಾನ ಇಟ್ಕೊಂಡು ಮಾತಾಡಿ. ದಯವಿಟ್ಟು ತಕ್ಷಣ ನಮ್ಮ ಸಚಿವರಿಗೆ ಕ್ಷಮೆ ಕೇಳಬೇಕು, ನಿಮ್ಮ ಮಾತನ್ನ ಹಿಂದೆ ತಗೋಬೇಕು. ಜೈ ಭೀಮ್. ನಮ್ಮ ಸಚಿವರು ಅಲ್ಲಿ ಬೆಳಗಾಮಲ್ಲಿ ಫೋಟೋ ಇಟ್ಕೊಂಡಿಲ್ಲ, ಅದು ಇಟ್ಕೊಂಡಿಲ್ಲ, ಇದು ಇಟ್ಕೊಂಡಿಲ್ಲ ಅಂತ ಸುಳ್ಳು ಆರೋಪಗಳು ಮಾಡಬೇಡಿ ಸ್ವಾಮಿ. ಫೋನ್ ಇದೆ, ಯೂಟ್ಯೂಬ್ ಇದೆ, ಸರ್ಚ್ ಮಾಡಿ ನೋಡಿ. ನಮ್ಮ ಶಾಸಕ, ನಮ್ಮ ಸಚಿವರು ಅಂಬೇಡ್ಕರ್ ಫೋಟೋ ಇಟ್ಕೊಂಡಿದ್ದಾರೆ, ತೆಗೆದಿದ್ದಾರೆ, ಮಾತಾಡಿದ್ದಾರೆ. ಅವರು ಆಕ್ಚುಲಿ ಪ್ರೂವ್ ಮಾಡ್ಕೋಬೇಕಂತ ಏನಿಲ್ಲ, ಅವ್ರು ಮಾಡ್ತಾರೋ ಕೆಲಸಗಳೇ ಅವರು ಪ್ರೂವ್ ಮಾಡ್ಕೊಂತಾರೆ. ನೀವು ಹೇಳ್ತಾ ಇದ್ರಲ್ವಾ ಬರೀ ಸುಳ್ಳುಗಳು, ನಿಮ್ಮ ಕೈಲಿ ಯಾರು ಹೇಳ್ಸಿದ್ದಾರೆ, ನಿಮ್ಮ ಕೈಲಿ ಯಾರು ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ನಮ್ಮ ಇಡೀ ತಾಲೂಕು ಜನತೆಗೆ ಗೊತ್ತು. ಅದನ್ನ ನೀವು ಇನ್ನೊಂದ್ಸತಿ ಬಂದು ಮಾತಾಡಬೇಕಾದ್ರೆ ಫಸ್ಟ್ ನೀವು ನಮ್ಮ ಶಾಸಕ ಕ್ಷಮೆ ಕೇಳಿ ಮತ್ತೆ ನಮ್ಮ ಚಿಂತಾಮಣಿ ತಾಲೂಕಿಗೆ ಮತ್ತೆ ನೀವು ಬರ್ಬೇಕಂತ ನಮ್ಮ ವಿನಂತಿ. ವಿನಂತಿ ಎಲ್ಲ ವಾರ್ನಿಂಗ್. Thank you.